ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ಹೊನ್ನಾವರ ಗ್ರಾಮ ಎರಡು ಬ್ಲಾಕ್ಗಳನ್ನು ಹೊಂದಿದ್ದು ಸುಮಾರು ಸಾವಿರ ಮನೆಗಳು ಈ ಗ್ರಾಮದಲ್ಲಿ ಮೂರು ಸಾವಿರ ಜನಸಂಖ್ಯೆಯನ್ನು ಹೊಂದಿದೆ. ದೊಡ್ಡದಾದ ಈ ಗ್ರಾಮಕ್ಕೆ ಹತ್ತಾರು ವರ್ಷದಿಂದ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ, ಬೀದಿ ದೀಪ ಎಂಬ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ.
ಇದು ಸೇತುವೆ ಮಾಡೋ ವರ್ಷ ಆಗಿದೆ, ಬಿಲ್ ತಗೊಂಡಿದ್ದಾರೆ, ಅದೆಲ್ಲ ಸೇತುವೆ ಮುರಿದೋಯ್ತದೆ.
ಏನಾಗ್ಬೋದು? ಏಕ ಚರಂಡಿ ಐತೆ, ಮಧ್ಯದಲ್ಲಿ ನೀರು ನಿಂತೈತೆ.
ಇದು ಏನಾರ ಇದು ಹುಳ ಸೊಳ್ಳೆ ಡೆಂಗು ಜ್ವರ
ಆ ಕಡೆಗೆ ಹೋಯ್ತಾ ಇಲ್ಲ, ಎಲ್ಲ ಕಸ ತುಂಬ್ಕೊಂಡದೆ, ಎಲ್ಲ
ಹುಳ ನೋಡಿ ಸರ್ ಹೆಂಗಿದೆ, ಹುಳ ನೋಡಿ ವಾಟ ಆ ಕಡೆ.
ಇಲ್ಲಿ ಇವೆಲ್ಲ ನೋಡಲ್ವ ಕಣ್ಣಿಗೆ? ಆಮೇಲೆ ಇದು ರೋಡ್, ಇದೊಂದು ರೋಡ್ ನೋಡಿ, ಇದು ಈ ಕಡೆ ತಿರುಗಿಸಿ, ಈ ಕಡೆ ಬನ್ನಿ.
ಎಲ್ಲ ಮಣ್ಣು ತೆಗೆಯೋದು, ಮುಚ್ಚೋದು, ಬಿಲ್ ತಗೊಳ್ಳೋದು, ಇದೇ ಅವ್ರ ಕೆಲಸ.
ಬರೀ ಇದೆ ಹಳ್ಳ ಸಾಲ್ ಬಿದ್ಬಿಟ್ಟವ್ರೆ.
ಇದು ರೋಡ್ ಕಳ್ದೈತೆ, ಇದು ರೋಡ್ ನೋಡಿ, ಇದು
ಟ್ರ್ಯಾಕ್ಟರ್ ನಿಲ್ಸ್ಕೊಂಡು ಅದೇನಾರ ಮೇಲ್ಗಡೆ ಧೂಳ ನೋಡ್ಬಿಟ್ರೆ ಸರ್ ನೀರು ಕುಡಿಯೋದಲ್ಲ, ಕೈ ತೊಳೆಯೋಕೆ ಹೊಸ ಐತೆ ಸರ್ ಹಂಗ ನೀರು.
ಐನೂರಕ್ಕಿಂತ ಹೆಚ್ಚು ಮನೆ ಇದಾವೆ ಇಲ್ಲಿ, ಆದ್ರೂ ಕೂಡ ಒಂದು ಚರಂಡಿ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ಟ್ಯಾಂಕು ಇಲ್ಲಿ ಗಂಧಲ, ಚರಂಡಿ ಇಲ್ಲ, ರೋಡ್ ಸರಿ ಇಲ್ಲ. ಗಣೇಶನ್ ಕೂರ್ಸೋದು ಹೆಂಗೆ, ಇಲ್ಲಿ ರೋಡ್ ಓಡಾಡೋದು ಹೆಂಗೆ?
ಇದು ಕುಡಿಯೋ ಕುಡಿಯೋ ನೀರಿನ ಟ್ಯಾಂಕು ಸರ್.
ಕೆಳಗಡೆ ನೋಡಿ ಸರ್, ಏನಿಲ್ಲ.
ಹುಳ ಅಟ್ಟೆ ಎಲ್ಲ ಚೆನ್ನಾಗಿದೆ, ಒಳಗಡೆ ಕ್ಲೀನ್ ಮಾಡೋದಿಲ್ಲ.
ನಾಲ್ಕು ಕೋಟಿ ಅನುದಾನ ಮಾಡೋರಂತೆ.
ಒಟ್ಟು ಹೊನ್ನಾವರ ಕುಡಿಯೋ ನೀರಿನ
ಇನ್ನು ಭ್ರಷ್ಟಾಚಾರ ಮಿತಿಮೀರಿದಂತೆ ಕಾಮಗಾರಿಗಳಲ್ಲಿ ಅವ್ಯವಹಾರ, ಕೊಟ್ಟಿಗೆ ಬಿಲ್ ಈ ಸ್ವತ್ತಿನಿಂದ ವಂಚನೆ ಸಂಬಂಧಿಸಿದಂತೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಪಂಚಾಯಿತಿಯಿಂದ ಗ್ರಾಮ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಈ ಅವ್ಯವಸ್ಥೆಯ ತಾಣವಾಗಿದೆ. ಈ ಸಂಬಂಧ ಗ್ರಾಮದ ನೂರಾರು ಮಹಿಳೆಯರು ಮತ್ತು ಪುರುಷರು ಗ್ರಾಮದಲ್ಲಿ ಮೆರವಣಿಗೆಯನ್ನ ಮಾಡಿ ಪಂಚಾಯಿತಿಯ ಭ್ರಷ್ಟಾಚಾರಕ್ಕೆ ಧಿಕ್ಕಾರ ಕೂಗಿ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು.
ಕೊಡಿ ಅಂತ ಹೇಳಿ ಯಾವ್ಯಾವ ಕೆಲಸ ಮಾಡಿದ್ರಿ ಅಂತ ತೋರಿಸ್ತೀವಿ ಬೇಕಾದ್ರೆ. ಆಮೇಲೆ ನಿಮ್ಗೆಲ್ಲರಿಗೂ ಜಾಬ್ ಕಾರ್ಡ್ ಇದೆ ಅಲ್ವೇನಪ್ಪ? ಎಲ್ಲರಿಗೂ ಒಂದು ನಿಮಿಷ. ನೀವು ಒಂದು ಏನಾದ್ರೂ ಕೆಲ್ಸಕ್ಕೆ ಹೋಗಿದ್ರಾ? ಹೋಗಿದ್ರಾ? ಕೆಲ್ಸಕ್ಕೆ ಹೋಗಿಲ್ಲ. ಆದ್ರೆ ಯಾರ ಮೂಲಕ ಕೆಲಸ ಮಾಡ್ಸಿಲ್ಲ, ಯಂತ್ರಗಳ ಮೂಲಕ ಕೆಲಸ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡಿದ್ದಾರೆ. ಇದೆಲ್ಲವೂ ದಾಖಲೆಗಳು ನಮ್ಮ ಹತ್ರ ಇದೆ.
ಪಿ ಡಿ ಮನೆ ಕರ್ತೇಳಿದೀವಿ ಸರ್, ನಮಗೆ ನಾಲ್ಕು ವರ್ಷ ಆಯ್ತು ಕೊಟ್ಟೆ ಸಾಲ ತಗೊಂಡು, ಇದುವರೆಗೂ ಬಡ್ಡಿ ಸಾಲ ಸಪ್ಲೈ ಬಂದಿಲ್ಲ ಸರ್ ಅಂತ ಹೇಳಿದ್ರೆ ಬಂದ್ರೆ ಯಾರು ಯಾರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಒಂದು ನಾವು ಸುಮ್ಮನೆ ಹುಚ್ಚ ಹೆಂಗ್ ಬಂದು ಪಂಚಾಯತ್ ಒಳಗೆ ಹೋಗೋದು, ಏನು ಬಂದಾಗ ಒಬ್ರು ರೆಸ್ಪಾಂಡ್ ಮಾಡಲ್ಲ, ಅವ್ರವ್ರ ಕಾಂಟ್ಯಾಕ್ಟ್ ಇರ್ತದೆ, ಏನೋ ಮಾಡ್ಕೊತಾರೆ.
ಇದೇ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಹಾಗೂ ಪುರುಷರು ಹೋರಾಟಗಾರರು ಪಂಚಾಯಿತಿ ಅವ್ಯವಹಾರಗಳನ್ನು ಬಿಡಿ ಬಿಡಿಯಾಗಿ ಬಿಚ್ಚಿಟ್ಟು ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದರು.
ನಾವೇ ಸುಮ್ಮನೆ ಇದ್ದೀವಿ, ಈ ತಿಂಗಳು ಕೊಡ್ತೇನ್ರಿ ಹೇಳ್ಕೊಟ್ಟವ್ರೆ. ನಮ್ಗೆ ಎಷ್ಟು ಕಷ್ಟ ಐತೆ, ನಾವ್ ಎಷ್ಟು ಕಷ್ಟ ಬಿದ್ದು ಕೊಟ್ಟಿದ್ದೀವಿ, ಸಾಲ ಮಾಡಿ ಸಾಲ ಮಾಡಿ ಯಾರ್ ಕೊಡ್ತಾರೆ ಇವಾಗ ನಮ್ಗೆ? ನಾವು ಆ ತಿಂಗಳು ಕೊಡ್ತೀವಿ, ಈ ತಿಂಗಳು ಕೊಡ್ತೀವಿ ಅಂತಾರಲ್ಲ, ಹೇಳ್ಕೊಟ್ಟವ್ರೆ? ಬೇಕು, ನಮ್ ದುಡ್ಡು ಅಕೌಂಟ್ಗೆ ಬಿದ್ದಿರ್ಬೇಕು, ನಮ್ ದುಡ್ಡು ಹಾಕ್- ಹಾಕ್ಬೇಕು. ಈ ತಿಂಗಳು ಕಟ್ಬಿಡ್ತೀನಿ, ದೊಡ್ಡ ಮನುಷ್ಯ ಕಣ್ರಿ ಹೇಳ್ಕೊಟ್ರು.
ಸುಮಾರು ತಿಂಗಳಿಂದ ನಾವು ಈ ತಿಂಗಳು ಕೊಡ್ತಾರೆ, ಆ ತಿಂಗಳು ಕೊಡ್ತಾರೆ ಅಂತ ಕಾಯ್ಕೊಂಡು ಕೂತಿದೀವಿ. ಬಡ್ಡಿ ಸಾಲ ಕಟ್ಕೊಂಡು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಹೊನ್ನಾವರ ಗ್ರಾಮ ಪಂಚಾಯಿತಿಯ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಉತ್ತಮವಾದ ಒಂದು ರಸ್ತೆ, ಚರಂಡಿ ಹಾಗೂ ಬೀದಿ ದೀಪ ಎಂಬುದೇ ಇಲ್ಲಿ ಮರೀಚಿಕೆ. ಇನ್ನು ಗ್ರಾಮದ ವೃದ್ಧರು ಮತ್ತು ಮಹಿಳೆಯರು, ಮಕ್ಕಳು ಈ ಅವ್ಯವಸ್ಥೆಯಿಂದ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆ ಸೇರುತ್ತಿದ್ದೇವೆ ಎಂದು ಗ್ರಾಮಸ್ಥರು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದು ಪ್ರತಿಭಟನೆ ನಡೆಸಿದರು.
ರೋಡ್ ತುಂಬಾ ಬರೀ ಗುಂಡಿ, ಅದು ಎಲ್ಲ ಬರೀ ಗಂಜಲ ಮನೆ ಮುಂದೆ ನಿಂತೈತೆ. ಮನೇಲಿ ಯೂಸ್ ಮಾಡಿರ್ತಕ್ಕಂಥ ನೀರೆಲ್ಲ ರೋಡ್ ಮೇಲೆ ನಿಂತೈತೆ. ಪ್ರತಿ ದಿನ ಪ್ರತಿ ಮನೇಲೂ ಒಬ್ಬ ಪೇಷಂಟ್ ಇದ್ದೇ ಇರ್ತಾರೆ. ಯಾಕೆ? ಬರೀ ಸೊಳ್ಳೆ ಕಚ್ಚೋದು, ಈ ರೋಗ ಬೀಳೋದು. ಮೊನ್ನೆ ಒಬ್ಬ ಕಾಲ್ ಮುರ್ಕೊಂಡವ್ನು, ಶಾರದಕ್ಕ ಮೊಮ್ಮಗ. ಸೊ ಪ್ರಾಬ್ಲಮ್ ಎಲ್ಲ ಬರೀ ಇದೇ ಆಗ್ತದೆ. ಒಂದು ಲೈಟ್ ಇಲ್ಲ, ಒಂದು ರೋಡ್ ಇಲ್ಲ. ನಮಗೂ ಹೇಳಿ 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 ಸಾಕಾಗೋಯ್ತು. ಹಾ, ಆ ಕಾರಣಕ್ಕಾಗಿ ನಾವು ಹೋರಾಟ ಮಾಡ್ತಿದೀವಿ. ಸ್ಪಾಟ್ಗೆ ನಮಗೆ ಇಒ ಬರೋವರೆಗೂ, ಇಒ ಸಾಹೇಬರು ಬರೋವರೆಗೂ ಎದ್ದೇಳಲ್ಲ. ನಮ್ಗೆ ಅವ್ರು ಬರಬೇಕು, ಪರಿಹಾರ ಕೊಡಬೇಕು. ನಾವು ಇದನ್ನ ಪಂಚಾಯತಿ ಬೀಗ ಹಾಕ್ತಿದೀವಿ. ನಾವು ಬಹಿಷ್ ಯಾವನ್ನ ಗ್ರಾಮ ಸಭೆನ ಬಹಿಷ್ಕಾರ ಹಾಕ್ತಿದೀವಿ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.